Audio Jungle.
ನಾನು ಅಲೈ ನಾಗರಾಜ್ ಬೈರಿ ಅಂತೇಳಿ, ಅಂತಾರಾಷ್ಟ್ರೀಯ ನಿರ್ದೇಶಕ, Association of Lions Clubs International ಮಾತಾಡ್ತಾ ಇದ್ದೀನಿ. ನನ್ನ ಪಕ್ಕ ಹಿರಿಯ ಸಾಂಸ್ಕೃತಿಕ ಚಿಂತಕರಾದ ರಘುರಾಮ್ ವಾಜಪೇಯಿ ಅವರಿದ್ದಾರೆ. ಬಲಭಾಗದಲ್ಲಿ ಮಾಜಿ ಮೇಯರ್ ಅವರಾದಂಥ ಪುಷ್ಪ ಅಯ್ಯಂಗಾರ್ ಅವರಿದ್ದಾರೆ. ಹಾಗೆ ಪಕ್ಕದಲ್ಲಿ ಚಿಂತಕರಾದಂಥ ಪ್ರಸಾದ್ ಅವರು ಇದ್ದಾರೆ. ಹಾಗೆ ಈ ಒಂದು ಕೃಷ್ಣದೇವರಾಯ ಕ್ಲಬ್ಬಿನ ಕಾರ್ಯದರ್ಶಿಗಳಾದಂಥ ರಮೇಶ್ ಅವರಿದ್ದಾರೆ. ಹಾಗೆಯೇ ನಮ್ಮ ಪಕ್ಕದಲ್ಲಿ ಕಲಾ ಕಲಾ ಶ್ರೀನಿವಾಸ್ ಅವರು, ಮೇಡಮ್ ಅವರಿದ್ದಾರೆ.
ಕಲಾ ಶ್ರೀನಿವಾಸ್.
ಹಾಗೆ ಮಹಾದೇವ್ ಅವರಿದ್ದಾರೆ, ಝೋನ್ ಚೇರ್ಮನ್ ಹಾಗೂ ಅಧ್ಯಕ್ಷರು. ಹಾಗೆ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ. ಹಾಗೆ ರೀಜನ್ ಚೇರ್ಪರ್ಸನ್ ರಾಜು ಅವರಿದ್ದಾರೆ. ಅವರು ಗೊತ್ತಾಗಿಲ್ಲ. ರಾಕೇಶ್ ಅವರಿದ್ದಾರೆ. ಹಾಗೆ ಇಂದ್ರಮ್ಮ ಅವರು, ಈಗ ಇಂದ್ರ ವೆಂಕಟೇಶ್ ಅವರು ಕೂಡ ಈಗ ಆಗಮಿಸಿದ್ದಾರೆ. ನಮಗೇನು ಸಂತೋಷ ಅಂತಂದರೆ, ಈಗ ನೋಡಿ, ಇನ್ನೂ ಬೆಳಗ್ಗೆ ಇನ್ನೂ ಏನು ಕೆಲಸಗಳನ್ನು ಮುಗ್ದಿರಲ್ಲ. ಆದರೂ ಕೂಡ ಏನೋ ಒಂದು ಸಾಮಾಜಿಕ ಸೇವೆಗಾಗಿ ಬೆಳಿಗ್ಗೆನೆ ಬಂದು ಇದೊಂದು ಕ್ಯಾಲೆಂಡರ್ ಬಿಡುಗಡೆ ಇದೆ ಅಂತೇಳಿ ನಮ್ಮ ಕೃಷ್ಣದೇವರಾಯ ಕ್ಲಬ್ನವ್ರು ಕರೆದಾಗ ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಮನೆ ಕೆಲಸಗಳನ್ನ ಬಿಟ್ಟು ಇದೊಂದು ಸಮಾಜ ಸೇವೆಗಾಗಿ ಬಂದಿರೋದು ಇದೆಯಲ್ಲ, ಇಂಥ ಒಂದು ಮಹನೀಯರುಗಳಿಂದ ಈ ಸಮಾಜ ಏನೋ ಒಂದು ಸ್ವಸ್ಥವಾಗಿ ಮುಂದುವರಿತಾ ಇದೆ. ಸಮಾಜ ಒಂದು ರೀತಿ ಒಳ್ಳೆಯ ರೀತಿಯಲ್ಲಿ ಹೋಗ್ತಾ ಇದೆ. ಇವತ್ತಿನ ವಿಶೇಷ ಏನು ಅಂತಂತಂದರೆ, ನಮ್ಮ Association of Lions Clubs International ಮೈಸೂರಿನಲ್ಲಿ ಕಾರ್ಯಭಾರ ಶುರು ಮಾಡಿ 2 ವರ್ಷ ಆಯಿತು. ಈಗಾಗಲೇ ಸುಮಾರು 36 ಕ್ಲಬ್ಗಳಿಂದ ಕಂಗೊಳಿಸ್ತಾ ಇದೆ. ಈ ಕ್ಲಬ್ಗಳಲ್ಲಿ ಕಳೆದ ವರ್ಷ ಪ್ರಾರಂಭವಾದ್ದು ನಮ್ಮ ಕೃಷ್ಣದೇವರಾಯ ಕ್ಲಬ್.
ಪ್ರಾರಂಭ ಆಗಿ ನಾವು ಅಂದ್ಕೊಂಡಿದ್ದ ನಿರೀಕ್ಷೆಗಿಂತ ಹೆಚ್ಚಿನ ಮಟ್ಟದಲ್ಲಿ ಕೃಷ್ಣದೇವರಾಯ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಕಳೆದ ತಿಂಗಳು ನಾವೇ ಕೂಡ ಹೋಗಿದ್ವಿ, ಸಾಕ್ಷಿ ಭೂತರಾಗಿದ್ವಿ. ಸಾಹಿತ್ಯ ಪರಿಷತ್ನ ಬಿಲ್ಡಿಂಗ್ನಲ್ಲಿ ಒಂದು ಪ್ರಶಸ್ತಿ ವಿತರಣಾ ಸಮಾರಂಭ, ಕವಿಗೋಷ್ಠಿ ಮತ್ತು ಗಾನ ಸುಧೆಯನ್ನು ಹರಿಸುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ರಾಜ್ಯೋತ್ಸವದ ದಿನದಂದು ಮಾಡಿದ್ದಾರೆ. ಹೊಸ ವರ್ಷ ಆಚರಿಸಿದ್ದಾರೆ. ಅದಿನ್ನೂ ಆ ಒಂದು ನೆನಪು ಮಾಸೋದಕ್ಕಿಂತ ಮುಂಚೆನೆ ಇವತ್ತೊಂದು ದಿನದರ್ಶಿಕೆ ಅಂದರೆ ಕ್ಯಾಲೆಂಡರ್ ಕೂಡ ಆ ಒಂದು ಕ್ಲಬ್ಬಿನವರು ಅವರ ಒಂದು ಕ್ಲಬ್ಬಿನ ಹೆಸರಲ್ಲಿ ಬಿಡುಗಡೆ ಮಾಡಿರೋದು ಬಹಳ ಸಂತೋಷದ ವಿಷಯ. ನಾನು ಕ್ಯಾಲೆಂಡರ್ ಬಿಡುಗಡೆ ಅಂತಂದಾಗ ಸಾಮಾನ್ಯವಾಗಿ ಕ್ಯಾಲೆಂಡರ್ಗಳು ಏನು ಮಾಡ್ತಾರೆ, ಅವರ ಒಂದು ಬಿಸ್ನೆಸ್ ಪ್ರೊಜೆಕ್ಟ್ ಮಾಡೋದಕ್ಕೆ ಅವರ ಹೆಸರು ಹಾಕ್ಕೊಂಡು ಅವರ ಒಂದು ಕಂಪ್ನಿ ಹೆಸರು ಹಾಕ್ಕೊಂಡು ಮಾಡೋದು ನಾರ್ಮಲ್ ಆಗಿ ಮಾಡ್ತಾರಂಥ ಒಂದು ಪದ್ಧತಿ. ಆದರೆ ಇವತ್ತು ಅವರ ಅಸೋಸಿಯೇಷನ್ ಆಫ್ ಕೃಷ್ಣದೇವರಾಯ ಅಲಯನ್ಸ್ ಕ್ಲಬ್ ಹೆಸರಲ್ಲಿ ಮಾಡ್ತಿರೋದು ನಿಜವಾಗ್ಲೂ ಕೂಡ ಬಹಳ ಸಂತೋಷ ತಂದಿದೆ. ಇದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಅವ್ರ ಕ್ಲಬ್ ಹೆಸರು ಅಂತಂದರೆ ಇದು ಸ್ವಂತ ಸ್ವಾಮಿ ಕಾರ್ಯ ಇಲ್ಲ, ಇದು ಸ್ವಕಾರ್ಯ ಇಲ್ಲ, ಇದು ಸ್ವಾಮಿ ಕಾರ್ಯ, ಸಮಾಜದ ಕಾರ್ಯನ ಇವತ್ತು ಅವರು ಎತ್ತಿ ಹಿಡಿದಿದ್ದಾರೆ. ಸಮಾಜದ ಬಗ್ಗೆ ಬದ್ಧತೆ, ಪ್ರೀತಿಯನ್ನು ತೋರಿಸಿದ್ದಾರೆ. ಆ ಕೃಷ್ಣದೇವರಾಯ ಕ್ಲಬ್ಬಿನ ಇಡೀ ಸಂಸ್ಥೆಯ ಸದಸ್ಯರಿಗೆ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು, ರಮೇಶ್ ಅವರು, ರಾಕೇಶ್ ಸಿಂಗ್ ಅವರು ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ, ಈ ವರ್ಷ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸಂಕ್ರಾಂತಿ ದಿನ ಬಿಡುಗಡೆ ಮಾಡಿದ್ದೀರ, ನಾಳೆನೇ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಸಂಕ್ರಾಂತಿ ದಿನ ಬಿಡುಗಡೆ ಮಾಡಿದಂಥ ಈ ಕ್ಯಾಲೆಂಡರ್ ಎಲ್ಲರಿಗೂ ಕೂಡ ಉಪಯೋಗ ಆಗಲಿ. ಯಾಕಂದರೆ ಇದು ಎಷ್ಟು ವರ್ಷಗಳಂತ ಎಂತೆಂಥ ಕ್ಯಾಲೆಂಡರ್ ಬಂದರೂ ಕೂಡ ನಮ್ಮ ಮನೆಗಳಲ್ಲಿರೋದು ಇದೇ ಕ್ಯಾಲೆಂಡ್ರು. ಯಾವ ಮನೆ ತಗೊಳ್ಳಿ ಅವ್ರಿಗೆ ಬೇಕಾಗಿರೋದು ಈ ರೀತಿ ಕ್ಯಾಲೆಂಡ್ರೇ ಹೊರತು ಇನ್ಯಾವ ಕ್ಯಾಲೆಂಡ್ರು ಎಷ್ಟು ಅಟ್ರಾಕ್ಷನ್ ಮಾಡಿಬಿಟ್ರು ಕೂಡ ಅದು ಸುಮ್ಮನೆ ಗೋಡೆಗೆ ಅಲಂಕಾರ ಆಗಿರುತ್ತೆ ಹೊರತು ಉಪಯೋಗ ಆಗಲ್ಲ. ಈ ಕ್ಯಾಲೆಂಡರ್ ಮಾತ್ರ ಎಲ್ರಿಗೂ ಕೂಡ ಅಡುಗೆ ಮನೇಲಿ ಒಂದು ಇಟ್ಕೋತಾರೆ, ಹಾಲಲ್ಲಿ ಒಂದು ಇಟ್ಕೋತಾರೆ. ದಿನ ಬೆಳಗಾದ್ರೆ ಅದನ್ನೇ ನೋಡ್ತಾರೆ, ಏನಿದೆ ಇವತ್ತು ವಿಶೇಷ, ಏನಿದೆ ವಾರ, ತಿಥಿ, ಒಳ್ಳೆ ದಿನ, ರಾಹುಕಾಲ, ಗಿಡಿಕಾಲ ಯಾವುದಿದೆ ಅಂತೆಲ್ಲ ಕೂಡ ನೋಡಿ ಉಪಯೋಗ ಆಗಂತ ಮೋಸ್ಟ್ ಯೂಸ್ಫುಲ್ ಕ್ಯಾಲೆಂಡರ್ ಇದು.
ಹೆಣ್ಮಕ್ಳಿಗಂತೂ.
ಇದ್ರ ಬಗ್ಗೆ ಯಾರ್ದು ಎರಡನೇ ಮಾತಿಲ್ಲ. ಎಷ್ಟು ನೀವು ಕೊಟ್ಟರು ಕೂಡ ತಗೊಂಡು ಹೋಗ್ತಾರೆ. ಯಾಕಂದ್ರೆ ಇಷ್ಟಪಟ್ಟು ತಗೊಂಡು ಹೋಗ್ತಾರೆ. ಈಗ ನಮ್ಮ ಮನೇಲಿ ಕ್ಯಾಲೆಂಡರ್ ಇಲ್ಲ ಅಂತ ಯಾರು ಕೂಡ ಹೇಳಲ್ಲ, ಇಲ್ಲಿ ತಗೊಂಡು ಹೋಗ್ತಾರೆ. ಅಷ್ಟು ಡಿಮ್ಯಾಂಡ್ ಇದೆ ಇದು. ಅಂತ ಒಂದು ಕ್ಯಾಲೆಂಡರ್ನ ಇವತ್ತು ಕೊಟ್ಟಿದೆ. ನಮ್ಗೆ ಈಗಾಗಲೇ ಗೊತ್ತಾಗ ಹಾಗೆ ವಿಶ್ವಾವಸು ಸಂವತ್ಸರದಲ್ಲಿ ನಮಗೆ ಮಳೆ ಬೆಳೆ ಎಲ್ಲ ಕೂಡ ಚೆನ್ನಾಗಾಗಿದೆ. ಮೊನ್ನೆ KRSಗೂ ಕೂಡ ಹೋಗಿದ್ದೆ. ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಕೂಡ ಒಂದು ತಳಮಟ್ಟಕ್ಕೆ ಬರುವಂಥ ಒಂದು ದಿನಗಳನ್ನ ನಾವು ನೋಡಿದ್ದೀವಿ. KRS ಅಲ್ಲಿ ಮಳೆಗಾಲಕ್ಕೆ ಇನ್ನು 2 ತಿಂಗಳು ಇದ್ದಂಗೆನೆ ಆಗಲೇ ನೀರು ತುಂಬ ಕಡಿಮೆ ಇದರಲ್ಲಿದ್ದು ಇನ್ನು 2 ತಿಂಗಳು ತೂಗಿಸ್ಬೇಕಾದಂಥ ಒಂದು ಪರಿಸ್ಥಿತಿ ಇಷ್ಟು ವರ್ಷನೂ ಕೂಡ ನೋಡ್ಕೊಂಡು ಬಂದಿದ್ದೀವಿ ನಾವು. ಮೊನ್ನೆ KRSಗೆ ಹೋದಾಗ ಅಲ್ಲಿ ಇವ್ರು ಹೇಳ್ತಾ ಇದ್ರು, ಅಲ್ಲಿ ಸ್ಟಾಫು, ಸರ್ ನೋಡಿ ಸರ್, ಇಡೀ KRS ತುಂಬಿದೆ, ಒಂದಡಿ ಕೂಡ ನೀರು ಕಡಿಮೆ ಆಗಿಲ್ಲ.
ನಮ್ಮ ಹಳೆಗಾಲ ಬರ್ದೇ ರೂಪನ ಇನ್ನೂ ಒಂದು ವರ್ಷ ತೂಗಿಸ್ತೀವಿ ಅನ್ನೋ ರೀತಿ ಮಾತಾಡೋದು. ಇದೆಲ್ಲ ಏನಂದ್ರೆ ಒಳ್ಳೆ ಕಾಲ. ವಿಶ್ವಾವಸು ಸಂವತ್ಸರ ಒಳ್ಳೆಯದಾಗಿ ಮುಗೀತಾ ಬರ್ತಾ ಇದೆ. ಇನ್ನು ಮುಂದೆ ಬರುವಂಥ ಶ್ರೀ ಪರಾಭವ, ಶ್ರೀ ಪರಾಭವ ಅಂತ ಹೆಸರು ಪರಾಭವ ಇರ್ಬೋದು.
ಪರಾಭವ.
ಅದನ್ನ ನಮ್ಮ ಗುರುಗಳು ಹೇಳ್ತಾರೆ ಅದು ಯಾಕೆ ಅಂತ. ಅದು ದುಷ್ಟಶಕ್ತಿಗಳ ಪರಾಭವ, ಶಿಷ್ಟಶಕ್ತಿಗಳ ಒಂದು ರೀತಿ ಆಗಮನ, ಅವ್ರಿಗೆ ವಿಜಯದ ಸಂಕೇತ ಇದು.
ಪರಾಭವ.
ಈ ಒಂದು ಸಂವತ್ಸರ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಸಮಾಜ ಸೇವಕರಿಗಂತೂ ಹೆಚ್ಚು ಒಳ್ಳೇದು ಮಾಡಲಿ. ಸಮಾಜ ಸೇವೆ ತೊಡಗಿಸ್ಕೊಂಡ್ರು ಕೂಡ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ, ನಾನು ಎಷ್ಟೇ ಸಮಾಜ ಸೇವೆ ಮಾಡಿದ್ರು ಕೂಡ ನನ್ನ ಕೈ ಯಾವತ್ತೂ ಬರ್ದಾಗಿಲ್ಲ, ಕೊಡ ಕೈಯಾಗೆ ಉಳ್ಕೊಂಡಿದ್ದೀನಿ, ದೇವ್ರು ನನಗೆ ಅನುಗ್ರಹ ಮಾಡಿದ್ದಾರೆ ಅಂತೇಳಿ. ಹಾಗೆ ನಮ್ಮೆಲ್ಲರಿಗೂ ಕೂಡ ಏನೇ ಸಮಾಜ ಸೇವೆ ಮಾಡಿದ್ರು ಕೂಡ ನಮ್ಮ ಬಿಸ್ನೆಸ್ಗಳು ದೇವರ ಒಂದು ಶಕ್ತಿಯಿಂದ ಅದು ನಡ್ಕೊಂಡು ಹೋಗಿ ನಮ್ಮೆಲ್ಲರಿಗೂ ಕೂಡ ಒಂದು ಶಕ್ತಿಯನ್ನು ತುಂಬಿ ಆರ್ಥಿಕವಾದ ಶಕ್ತಿ, ತನುಮನ ಎಲ್ಲವೂ ಕೂಡ ಚೆನ್ನಾಗಿರೋ ಹಾಗೆ ಮಾಡಲಿ, ಸಮಾಜ ಸ್ವಸ್ಥವಾಗಿರಲಿ.
ಅಕ್ಷಯ.
ನಮ್ಮ ಅಲಯನ್ಸ್ ಕ್ಲಬ್ಸ್ ಅನ್ನೋದು ಒಂದು ದೇಶೀಯ ಸಂಸ್ಥೆ. ಆ ದೇಶೀಯ ಸಂಸ್ಥೆ ವಿದೇಶಗಳಿಗೆ ಹರಡಿ ಹೆಚ್ಚಿನ ಒಂದು ಖ್ಯಾತಿಯನ್ನು ಗಳಿಸಿದೆ. ಇದೇ ರೀತಿ ನಮ್ಮ ದೇಶೀಯ ಸಂಸ್ಥೆಗಳಿಗೆ ಒಲವನ್ನು ಜನ ಹೆಚ್ಚು ವ್ಯಕ್ತ ಮಾಡಿ ದೇಶೀಯ ಸಂಸ್ಥೆಗಳ ಮುಖಾಂತರ ಸಮಾಜ ಸೇವೆಯನ್ನು ಮಾಡುವಂಥ ವಾತಾವರಣ ಮುಂದೆ ಹೆಚ್ಚಾಗಲಿ ಅಂತ ಹೇಳ್ತಾ, ಜೈ ಸಂಕ್ರಾಂತಿ, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ, ಜೈ ಅಲಯನ್ಸ್. ಬಂದವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಸಂಕ್ರಾಂತಿಯ ನಾಳೆ ಸಂಕ್ರಾಂತಿ ಹಬ್ಬ ಆದರೆ ಇವತ್ತು ಸಹಿತ ಸಂಕ್ರಾಂತಿ ತಿಥಿ ಮಧ್ಯಾಹ್ನದ ಮೇಲೆ ಲಭ್ಯವಾಗುತ್ತೆ ನಮಗೆ. ಇಂತಹ ಒಂದು ಶ್ರೇಷ್ಠವಾದ ಪರ್ವದಿನ ಸಂಕ್ರಾಂತಿಯ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ, ಈಗಾಗಲೇ ಭಾಳ ಸವಿಸ್ತಾರವಾಗಿ ನಮ್ಮ ಶ್ರೀ ನಾಗರಾಜ್ ಬೈರಿಯವರು ನಮ್ಮ ಮೈಸೂರಿಗೆ ದೊರಕಿದ ಒಂದು ಅಮೂಲ್ಯ ಮಾಣಿಕ್ಯ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ನಾನು ನಮ್ಮ ಅರಸು ಸಾಹೇಬ್ರು ಹೇಳಿದಾಗೆ ಜಾವಾ ಐಡಿಯಲ್ ಜಾವಾ ಸ್ಥಾಪಕರು FK Irani ನೋಡಿದ್ದೆ. ಕೊಡುಗೈ ದಾನಿ, ಧರ್ಮ ಸಂಪನ್ನ ಮನಸ್ಸು. ಅದಾದಮೇಲೆ ಇಂದಿರಾ ಭವನ್ ಸಾಹುಕಾರರು ಬದ್ರಿ ಪ್ರಸಾದ್ ಜಿ ಅವರು ನೋಡ್ತಿದ್ದೆ. ಅವರು ಶ್ರೀಮಂತರು, ಕೊಡುಗೈ ದಾನಿಗಳಾಗಿದ್ದರು, ಧರ್ಮ ಸಂಪನ್ನ ಮನಸ್ಸು. ಮುಂದೆ ನಾನು ಕಂಡಿದ್ದೆ ನಮ್ಮ ನಾಗರಾಜ್ ಬೈರಿ ಸಾಹೇಬರಲ್ಲಿ ಅಂತಹ ಒಂದು ಮನಸ್ಸು ಸ್ಥಿತಿ. ದೇವರು ಕೊಡ್ತಾನೆ, ಅದನ್ನು ಹಾಗೆ ಇಟ್ಕೊಂಡು ಪಾಚಿ ಹಿಡಿದು ಬಿಡುತ್ತೆ ಹಣ. ಅದು ಹಾಗೆ ಮಾಡಬಾರ್ದು, ಅದನ್ನು ನೀರು ಹರಿಯೋ ಥರ ಹರಿಬಿಡಬೇಕು ಸಮಾಜಕ್ಕೆ.
ಸೇವೆ.
ಆ ಋಣವನ್ನು, ಸಾಮಾಜಿಕ ಋಣವನ್ನು ತೀರಿಸ್ಬೇಕು ನಾವು ಅಂತ ಹೇಳಿ ಆ ಮನಸ್ಥಿತಿ ಅದು ಅಕ್ಷಯ ಆಗುತ್ತೆ. ಅವರೇ ಹೇಳಿದಾಗೆ ಅದು ಆ ರೀತಿ ಯಾವತ್ತೂ ಬರದಾಗಲ್ಲ ಅಂತ ನಮ್ಮ ಮಹಾನ್ ನಾಯಕರಾದಂಥ ಶ್ರೀ ನಾಗರಾಜ್ ಬೈರಿ ಸಾಹೇಬರಿಗೆ ಗೌರವಾದಗಳು. ಹಾಗೆ ಡೆಲ್ಲಿನಲ್ಲಿ ಇಂದಿರಾ ಗಾಂಧಿಯವ್ರ ಜೊತೆ ಅವರಿಗೆ ಅಲ್ಲಿ ಸೇವೆ ಸಲ್ಲಿಸಿದಂತಹ ನಮ್ಮ ಪುಷ್ಪ ಅಯ್ಯಂಗಾರ್ ಮೇಡಮ್ರವರು, ಹಾಗೆ ಮತ್ತೆಲ್ಲ ನಮ್ಮ ಇವತ್ತು ಪ್ರೊಫೆಸರ್ ಸಾಹೇಬರು ಇವತ್ತು ನಮಗೆ ದೊರಕಿದ್ದಾರೆ. ನಂಜರಾಜ್ ಬಹದ್ದೂರು ಕುಟುಂಬದವರು ಅವರು. ಯಾಕಂದರೆ ನಾವು ರಾಯರ ರಾಯ ಕೃಷ್ಣದೇವರಾಯ ಅಂತ ನಾವು ಕರಿತೀವಿ. ನಾವು ಅವರ ಒಂದು ಪದತಳದಲ್ಲಿ ಇವತ್ತು ಸೇರಿದ್ದೀವಿ. ದಯಮಾಡಿ ಯಾರು KD circle ಅಂತ ಕರಿಬೇಡಿ. ನನಗದೊಂದು ಭಾಳ ಮನ್ಸಿಗೆ ತುಂಬ ನೋವಾಗುತ್ತೆ.
ಕರೆಕ್ಟ್. ಹೌದೌದು ಹೌದೌದು.
ಕೃಷ್ಣದೇವರಾಯ ಅಂತ ಬಾಯಿ ತುಂಬ ಹೇಳಿ, KD ಅಂತ ಕರಿಬೇಡಿ ದಯಮಾಡಿ. ಅದು ಸಾಹೇಬ್ರಿಗೂ ಗೊತ್ತು, KD ಅನ್ನೋದು ಬೇರೆ ಒಂದು ಇಂಗ್ಲೀಷ್ನಲ್ಲಿ ಆ ಪದನೇ ಬೇರೆ.
ಪದಾನೇ ಬೇರೆ,
ಅದು ಯಾಕೆ ಹಾಗೆ ಮಾಡ್ತಾರೋ ಗೊತ್ತಿಲ್ಲ. ಹಾಗೆ ನಮ್ಮ ಇಂದಿರಾ ವೆಂಕಟೇಶ್ ಮೇಡಮ್ರವರು, ನಮ್ಮ ರಮೇಶ್ ಸಾಹೇಬರು ಎಲ್ಲ ಅವ್ರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಈಗ ಸಾಹೇಬ್ರು ಹೇಳಿದಾಗೆ ಈ ಕ್ಯಾಲೆಂಡ್ರು ಇದರಲ್ಲಿ ಇಲ್ಲೆಲ್ಲ ಕಡೆ ಪಂಚಾಂಗಗಳು ಪ್ರಿಂಟ್ ಆಗಿರುತ್ತೆ. ಇದು ಎಲ್ಲ ಮನೆಗಳಲ್ಲೂ ನಮಗೆ ತುಂಬ ಅವಶ್ಯವಾದ್ದು. ಅದರಲ್ಲೂ ಹೆಣ್ಮಕ್ಳಿಗಂತೂ ಕ್ಯಾಲೆಂಡರ್ ನೋಡಿದೆ ಅವ್ರಿಗೆ ದಿವಸನೇ ಡಿಕ್ಷನರಿ ಇದ್ದಾಗೆ ಹೋಗಿ ಮುಂದಕ್ಕೆ ಸಾಗಲ್ಲ ಅದು.
ಡಿಕ್ಷನರಿ ಇದ್ದಂಗೆ. ದಿನದ ಡಿಕ್ಷನರಿ ಇದ್ದಂಗೆ ಇದು.
ಅಂತಹ ಒಂದು ಅಪೂರ್ವವಾದ ನಮ್ಮ ಭಾರತೀಯ ಸಂಸ್ಕೃತಿಯ ಈ ದಿನದರ್ಶಿಕೆ. ಎರಡು ಸಂವತ್ಸರಗಳಿದೆ. ಒಂದು ವಿದಾಯ ಹೇಳ್ತಿರೋ ಶ್ರೀ ವಿಶ್ವಾವಸು ಸಂವತ್ಸರ, ಇನ್ನೊಂದು ನಾವು ಆಗಮನ ಮಾಡ್ಕೊಳ್ತಿರೋ ಶ್ರೀ ಪರಾಭವ. ಪರಾಭವ ಅಂತ ಹೇಳಲಿಲ್ಲ ಅವರು, ಶ್ರೀ ಸೇರಿಸ್ಬಿಟ್ರು ಅದಕ್ಕೆ ನಮ್ಮ ಇನ್ನವರು. ಅಂದರೆ ದುಷ್ಟಶಕ್ತಿಗಳೆಲ್ಲ ತೊಲಗಿಸೋ, ಯಾಕಂದರೆ ಅದು ಮಾಡಬೇಕಲ್ಲ, ಶಿಷ್ಟ ರಕ್ಷಣೆ ಇದ್ದಾಗೆ ದುಷ್ಟಶಕ್ತಿನ ಹೋಗ್ಲಾಡಿಸ್ಬೇಕು. ಅದಕ್ಕೆ ನಮ್ಮ ಹಿಂದವರು ಅನುಭವದ ಮೇಲೆ ಈ ಕ್ಯಾಲೆಂಡರು ಮಾಡಿದ್ದಾರೆ, ಅದ್ಭುತವಾಗಿ ಬಂದಿದೆ. ದಿವಸ ಬೆಳಿಗ್ಗೆ ನಮ್ಮ ಕೃಷ್ಣದೇವರಾಯರನ್ನ ನಾವು ನೋಡಿ ದಿವಸ ಸನ್ಮಂಗಳ ಉಂಟಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತು ಏನು ಅಲಿಯನ್ಸ್ ಕ್ಲಬ್ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಭಾರತ ರಾಷ್ಟ್ರೀಯ ಕ್ಲಬ್ ಅಂತ ಹೇಳಿದ್ರೆ ನಮ್ಮ ಅಲಿಯನ್ಸ್. ಇದು ಎಲ್ಲ ಕಡೆ ವಿದೇಶಗಳಲ್ಲೂ ಇದೆ. ಅದರಲ್ಲಿ ರಾಷ್ಟ್ರೀಯತೆ ಮೈಗೂಡಿಸ್ಕೊಂಡಿದೆ, ನಮ್ಮ ಭಾರತೀಯ ರಾಷ್ಟ್ರೀಯತೆ ಮೈಗೂಡಿಸ್ಕೊಂಡಿರುವಂಥವ್ರು ಇರೋದು ತುಂಬ ಸಂತೋಷ ಆಗಿದೆ. ನಾವೆಲ್ಲ ಅದರ ಕ್ಲಬ್ ಮೆಂಬರ್ಸ್ ಅಂತ ಹೇಳ್ಕೊಳ್ಳೋಕ್ಕೆ. ಮತ್ತು ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಬೈರಿಯವರ ಮಾರ್ಗದರ್ಶನದಲ್ಲಿ. ಹಾಗೆ ನಮ್ಮ ಸಿರಿಬಾಲು ಅವರು ಇದ್ದಾರೆ, ವೆಂಕಟೇಶ್ ಜಿ ಅವರು ಗವರ್ನರು, ಅವರ ಮಾರ್ಗದರ್ಶನದಲ್ಲಿ ತುಂಬ ಚೆನ್ನಾಗಿ ಕೆಲಸಗಳು ನಡೀತಾ ಇದೆ. ಎಲ್ರಿಗೂ ಈ ಒಂದು ಶುಭಾಶಯಗಳೊಂದಿಗೆ ಎಲ್ರಿಗೂ ಸಕಲ ಸನ್ಮಂಗಳ ಉಂಟಾಗಲಿ, ಸುಖ ಸಮೃದ್ಧಿ ಶಾಂತಿ ನೆಲೆಸಲಿ. ಅದು ನಮ್ಮ ಮೈಸೂರಿನ ಶ್ರೇಷ್ಠವಾದ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಇವತ್ತು ಅನಾವರಣಗೊಂಡಿರೋದು ತುಂಬ ಸಂತೋಷದ ವಿಷಯ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.
ಈ ಒಂದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಅಸೋಸಿಯೇಷನ್ ನಮ್ಮ ನಾಗರಾಜ್ ಬೆರ್ರಿ ಸರ್ಗೆ ಎಷ್ಟು ಖುಷಿಯಾಗಿದೆಯೋ ತುಂಬ. ಅಂದರೆ ಅವರು ಪಾಪ ಆಸೆ ಇಟ್ಕೊಂಡಿರೋ ಒಂದು ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ ಅಂತ ಒಂದು ಏನು ಇಟ್ಕೊಂಡಿದ್ದಾರೆ, ಆ ಕ್ಯಾಲೆಂಡರ್ ನೋಡಿ ನನಗೆ ನಿಜವಾಗ್ಲೂ ಏನೋ ಒಂಥರ ತುಂಬ ತುಂಬ ಖುಷಿ ಆಯಿತು ಸರ್. ಶ್ರೀನಿವಾಸ್ ಸರ್, ಒಂದು ಒಳ್ಳೆ ಕೆಲಸ ಮಾಡಿದ್ದೀರಾ. ಸೊ ಅದ್ರ ಪರವಾಗಿ ನಾನು ನಿಮಗೆ ಶುಭಾಶಯ ಹೇಳ್ತೀನಿ. ಏನು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you.
ಆವಾಗಲೇ ವಿವರವಾಗಿ ಮಾತಾಡ್ಬಿಟ್ಟಿದ್ದಾರೆ, ನನಗೇನು ಮಾತಾಡೋಂಗಿಲ್ಲ. ಆದರೆ ಪಂಚಾಂಗ ಅಂತ ಹೇಳಿದ್ರೇನು, ನಮ್ಮ ಪಂಚಾಂಗಗಳು ಸರಿಯಾಗಿ ಕೆಲಸ ಮಾಡಬೇಕು. ಅದಕ್ಕೆ ಕೆಲಸ ಮಾಡಬೇಕು ಅಂದ್ರೇನು, ಈ ರೀತಿ ಕ್ಯಾಲೆಂಡರ್ನಲ್ಲಿ ದಿನನಿತ್ಯ ಏನೇನಾಗುತ್ತೆ ಅನ್ನೋದನ್ನು ನಾವು ಊಹಿಸ್ಕೊಂಡು, ಇವತ್ತು ಚೆನ್ನಾಗಿಲ್ಲಪ್ಪ, ಎಲ್ಲರೂ ಚೆನ್ನಾಗಿರಲಿ, ಈ ದಿನ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಅದನ್ನೇ ಪ್ರಾರ್ಥನೆ ಮಾಡ್ತೀವಿ, ಈ ದಿನ ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು. ಅದೇ ರೀತಿ ಈ ದಿವಸ ಕ್ಯಾಲೆಂಡ್ರ್ ಆಗಿರೋದ್ರಿಂದ ಇನ್ನು ಮುಂದೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ನನ್ನ ಭರವಸೆ ಇದೆ.
ಇದು ಇನ್ನು ಮುಂದೆ ಹೀಗೆ ಆಗಲಿ. ಇದಕ್ಕಾಗಿ ಶ್ರಮಪಟ್ಟ ಎಲ್ಲ ಅಫಿಷಿಯಲ್ಸ್ಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ, ಇದೇ ರೀತಿ ಇನ್ನು ಮುಂದೆನೂ ಮಾಡಿಕೊಂಡು ಸಮಾಜದಲ್ಲಿ ನಮ್ಮ ಸೇವೆಯನ್ನು ತೊಡಗಿಸ್ಕೊಂಡು ಬೇರೆ ಯಾವ ರೀತಿ ಆಗುತ್ತೋ ಆ ರೀತಿ ಸಮಾಜಕ್ಕೆ ಸೇವೆ ಮಾಡೋಣ ಅನ್ನೋದನ್ನು ಒಂದು ಧ್ಯೇಯ ಇಟ್ಕೊಂಡು ಮಾಡಿನ. ಇದಕ್ಕೆ ಹೇಳಿ ಇಷ್ಟು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಈ ಕ್ಲಬ್ಬಿನ ಎಲ್ಲ ಅಸೋಸಿಯೇಷನ್ ಮೆಂಬರ್ಸ್ಗಳಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ನಾ ಈ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಇದೆ. ಕೃಷ್ಣದೇವರಾಯ ಬಗ್ಗೆ ಇರೋವಂಥ ಸಾವಿರಾರು ವರ್ಷದ ಹಿಂದೆ ನಮ್ಮ ಪಾಮ್ ಲೀಫಲ್ಲಿ ನಿಮಗೆ ಭಾಳ ಮಾಹಿತಿ ಸಿಗುತ್ತೆ. ಅದನ್ನು ತಗೊಂಡು ನಾವು ಪ್ರಚಾರ ಮಾಡಬೇಕು. ಅವ್ರು ಏನಿದೆ ಅದನ್ನು ನಾವು ಪಬ್ಲಿಕೇಶನ್ ತೊಗೊಂಡು ಬಂದು ಮುಂದೆ ಅದನ್ನು ಮನೆ ಮನೆಗೆ ತಲುಪಿಸ್ಬೇಕು. ಅದು ನಮ್ಮಲ್ಲಿದೆ ಆಲ್ರೆಡಿ. ಈಗ ನಿಮ್ಮ ಏನು ಅಲಯನ್ಸ್ ಅಂತ ಇದ್ದಾರೆ, ನಮ್ಮ ಒಂದು ಯೂನಿವರ್ಸಿಟಿನೂ ಅಲಯನ್ಸ್ ಆಗೇ ಇಟ್ಕೊಳ್ಳಿ. ನಮ್ಮ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಸಹಾಯ ತಗೊಳ್ಳಿ. ತಗೊಂಡು ಮುಂದೆ ಅದ್ರದ್ದು ಏನು ನಮ್ಮಲ್ಲಿ ಕಲೆಕ್ಷನ್ ಇದೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿ. ಯಾಕೆಂದರೆ ಆವತ್ತಿನ ದಿನ ಬೇರೆ ಬೇರೆ ದೇವನಾಗರಿಯಲ್ಲಿ, ಪಾಲಿಯಲ್ಲಿ ಬರೆದಿರೋದು ಅದು. ಅದನ್ನು ಕನ್ನಡನಲ್ಲಿ ಬರೀಲಿಕ್ಕೆ ನಮ್ಮಲ್ಲಿ ಸಂಸ್ಕೃತ ತಜ್ಞರಿದ್ದಾರೆ, ನಮ್ಮಲ್ಲಿ ಮಾಡಿಕೊಡ್ತಾರೆ. ಅದನ್ನು ನಾವು ಪ್ರಚಾರ ಮಾಡಬೇಕು. ಇದೇ ಥರ ಮುಂದಿನ ವರ್ಷ ಒಂದು ಹೆಚ್ಚು ಕಡಿಮೆ ನೀವು ಹೇಳ್ದಂಗೆ ಸಾವಿರಾರು ಮನೆಗಳೊಳಗೆ ಆ ಪಬ್ಲಿಕೇಶನ್ ರೀಚ್ ಆಗಬೇಕು ಮೈಸೂರಲ್ಲಿ. ಏನು ಗುರುಗಳೇ? ಸೊ ಇದನ್ನು ಒಂದು ನಮ್ಮ ಒಂದು ಇವತ್ತಿನ ಸನ್ನಾಟ. ನಾವು ಮುಂದೆ ಹೋಗಬೇಕು, ಈ ಅಸೋಸಿಯೇಷನ್ನ ಚೆನ್ನಾಗಿ ಬೆಳೆಸಬೇಕು. ಒಳ್ಳೆ ಕಾರ್ಯಕ್ಕಾಗಿ ನಮ್ಮ ಸೋಷಿಯಲ್ ಕಾಸ್ ಅಂತ ಏನಿದೆ, ನಾವು ಏನು ಮಾತಾಡ್ತೀವಿ ಅದನ್ನು ಜನಕ್ಕೆ ಮುಟ್ಟಿಸ್ಬೇಕು. ಅದು ಭಾಳ ಮುಖ್ಯವಾದ ವಿಷಯ. ಇಲ್ಲಿ ನನ್ನ ಬರೋ ಮಾಡೋಕ್ಕೆ ನನಗೆ ತುಂಬ ಸಂತೋಷ ಆಯಿತು. ನಿಮ್ಮ ಜೊತೆ ಎಲ್ಲ ಬೆರೆದು ಇವತ್ತು ಮಾತಾಡಲಿಕ್ಕೆ ನನಗೆ ತುಂಬ ಸಂತೋಷ ಆಯಿತು. ನಮಸ್ಕಾರ.
ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಅಲಯನ್ಸ್ ಕ್ಲಬ್ಬಿನ ಸದಸ್ಯರುಗಳು ಮತ್ತು ಐಡಿ ಸರು ಮತ್ತು ನಮ್ಮ ಬಹಾದೂರ್ ಸರು, ವಾಜಪೇಯಿ ಸರು, ಪುಷ್ಪ ಅಯ್ಯಂಗಾರ್ ಅವರು, ರಮೇಶು ಮತ್ತು ಅವರು ಮಿಸ್ಸಸ್ ವೆಂಕಟೇಶು ಮತ್ತು ಬೆಂಗಳೂರಿಂದ ಕಲಾ ಶ್ರೀನಿವಾಸ್ ಮೇಡಮ್ಮು, ನಮ್ಮ ZC Mahadev ಅವರು ಮತ್ತು ರಾಜು ಸರು ಎಲ್ಲರೂ ಬಂದಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿದಿದೆ. ನಾನು ಎಲ್ಲರಿಗೂ ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.